ಭಾರತೀಯ ಸಿಟಿ ಡೆವಲಪರ್ಸ್ನಿಂದ ಸರ್ಕಾರಿ ಭೂ ಕಬಳಿಕೆ ಆಗಿರುವ ಆರೋಪ ಕೇಳಿಬಂದಿದೆ. ಜಿಗ್ಮಾ ಕಂಪನಿ ಜೊತೆ ಭಾರತೀಯ ಸಿಟಿ ಡೆವಲಪರ್ಸ್ ಪಾಲುದಾರಿಕೆ ಹೊಂದಿದ್ದು, ಟೌನ್ಶಿಪ್ ನಿರ್ಮಾಣದಲ್ಲಿ ಜಿಗ್ಮಾ ಸಂಸ್ಥೆ ಪಾಲುದಾರನಾಗಿದೆ ಅನ್ನೋ ಮಾಹಿತಿಯನ್ನ ಹೊರಹಾಕಲಾಗಿದೆ. ಜಿಗ್ಮಾ ಸಂಸ್ಥೆಯಲ್ಲಿ ರಾಬರ್ಟ್ ವಾದ್ರಾ ಅಕ್ರಮ ಪಾಲುದಾರಿಕೆ ಇದೆ, ಈ ಬಗ್ಗೆ ಜಸ್ಟಿಸ್ SN Dhingra ಸಮಿತಿಯೇ ಉಲ್ಲೇಖಿಸಿದೆ ಅಂತ ಹೇಳಿ ಬೆಂಗಳೂರಿನಲ್ಲಿ ಎನ್ಆರ್ ರಮೇಶ್ ಗಂಭೀರ ಆರೋಪ ಮಾಡಿದ್ದಾರೆ. ಬಿಬಿಎಂಪಿ ಮಾಜಿ ಆಡಳಿತ ಪಕ್ಷದ ನಾಯಕ ಎನ್ಆರ್ ರಮೇಶ್ ರಾಬರ್ಟ್ ವಾದ್ರಾ ಮೇಲೆ ಆ ಒಂದು ಆರೋಪವನ್ನ ಮಾಡಿದ್ದಾರೆ. ಡಿಎಲ್ಎಫ್ ಹಗರಣದ ತನಿಖೆ ವೇಳೆ ಪಾಲುದಾರಿಕೆ ಪತ್ತೆ ಆಗಿತ್ತು. ಜಿಗ್ಮಾ ಕಂಪನಿಯಲ್ಲಿ ರಾಬರ್ಟ್ ವಾದ್ರಾ ಪಾಲುದಾರಿಕೆ ಇದೆ ಅನ್ನೋದು ಪತ್ತೆಯಾಗಿತ್ತು. ಅಕ್ರಮವಾಗಿ ಪಾಲುದಾರಿಕೆ ಹೊಂದಿದ್ದಾರೆ ರಾಬರ್ಟ್ ವಾದ್ರಾ ಅನ್ನೋ ಅಂಶ ಕೂಡ ಬೆಳಕಿಗೆ ಬಂದಿತ್ತು. ಇಂತಹ ಕಂಪನಿಯ ಜೊತೆ ಭಾರತೀಯ ಸಿಟಿ ಡೆವಲಪರ್ಸ್ ಕೆಲಸ ಮಾಡ್ತಾ ಇದೆ. ಭಾರತೀಯ ಸಿಟಿ ಡೆವಲಪರ್ಸ್ ವಿರುದ್ಧ ರಮೇಶ್ ಈ ರೀತಿ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಬೆಂಗಳೂರಿನಲ್ಲಿ ಎನ್ಆರ್ ರಮೇಶ್ ಈ ರೀತಿಯ ಗಂಭೀರ ಆರೋಪವೊಂದನ್ನ ಮಾಡಿದ್ದಾರೆ. ಭಾರತೀಯ ಸಿಟಿ ಡೆವಲಪರ್ಸ್ ಜೊತೆಗೆ ರಾಬರ್ಟ್ ವಾದ್ರಾ ಅವರ ಅಕ್ರಮ ಪಾಲುದಾರಿಕೆ ಇರುವ ಕಂಪನಿ ಎನ್ನಲಾದ ಜಿಗ್ಮಾ ಸಂಸ್ಥೆ ಪಾಲುದಾರಿಕೆಯನ್ನ ಹೊಂದಿದ್ದು, ಟೌನ್ಶಿಪ್ ನಿರ್ಮಾಣದಲ್ಲಿ ಜಿಗ್ಮಾ ಸಂಸ್ಥೆ ಭಾರತೀಯ ಸಿಟಿ ಡೆವಲಪರ್ಸ್ ಜೊತೆಗೆ ಪಾಲುದಾರನಾಗಿರುವ ಬಗ್ಗೆ ಉಲ್ಲೇಖವನ್ನ ಮಾಡಿದ್ದಾರೆ. ಈ ಹಿಂದೆಯೇ ಜಸ್ಟಿಸ್ SN Dhingra ಸಮಿತಿ ಉಲ್ಲೇಖ ಮಾಡಿರುವಂತೆಯೇ ಏನು ಜಿಗ್ಮಾ ಸಂಸ್ಥೆ ಇದೆ, ಇದರಲ್ಲಿ ರಾಬರ್ಟ್ ವಾದ್ರಾ ಅವರ ಅಕ್ರಮ ಪಾಲುದಾರಿಕೆ ಇದೆ ಅನ್ನುವ ಅಂಶ ಕೂಡ ಎಲ್ಲರ ಗಮನಕ್ಕೆ ಈಗಾಗಲೇ ಬಂದಿರೋದು. ಹೀಗಾಗಿ ಇಂಥ ಒಂದು ಸಂಸ್ಥೆಯ ಜೊತೆಯಲ್ಲಿ ಭಾರತೀಯ ಸಿಟಿ ಡೆವಲಪರ್ಸ್ ಕೂಡ ಏನು ಕೈ ಜೋಡಿಸಿದೆ. ಈ ಎರಡರಿಂದ ಕೂಡ ಸರ್ಕಾರಿ ಒಂದು ಜಾಗವನ್ನ ಕಬಳಿಕೆ ಮಾಡಲಾಗಿದೆ, ಸರ್ಕಾರಿ ಭೂಮಿಯನ್ನ ಕಬಳಿಕೆ ಮಾಡಲಾಗಿದೆ ಅನ್ನೋ ಗಂಭೀರ ಆರೋಪವನ್ನ ಬೆಂಗಳೂರಿನಲ್ಲಿ ಎನ್ಆರ್ ರಮೇಶ್ ಮಾಡಿದ್ದಾರೆ. ಇನ್ನು ಎನ್ಆರ್ ರಮೇಶ್ ಬಿಬಿಎಂಪಿ ಮಾಜಿ ಆಡಳಿತ ಪಕ್ಷದ ನಾಯಕರಾಗಿದ್ದವರು. ರಾಬರ್ಟ್ ವಾದ್ರಾ ಅವರು ಏನು ಅಕ್ರಮವಾಗಿ ಪಾಲುದಾರಿಕೆ ಹೊಂದಿರುವ ಸಂಸ್ಥೆಯ ಜೊತೆ ಸೇರಿ ಭಾರತೀಯ ಸಿಟಿ ಡೆವಲಪರ್ಸ್ ಸರ್ಕಾರಿ ಭೂಮಿಯನ್ನ ಕಬಳಿಕೆ ಮಾಡಿದೆ ಅನ್ನೋ ಗಂಭೀರ ಆರೋಪವನ್ನ ಮಾಡಿದ್ದಾರೆ.
ಯಾಕಂತಂದರೆ ಇಲ್ಲಿ ನಾನು ಈಗಾಗಲೇ ಹೇಳಿದಾಗೆ ಇಲ್ಲಿ ಬೇನಾಮಿ ಪಾಲ್ದಾರಿಕೆ ಹೊಂದಿರತಕ್ಕಂಥದ್ದು ನೆಪಕ್ಕೆ ಜಿ ರಾಘವನ್ ಇರ್ಬೋದು, ಸ್ನೇಹಪಾಲ್ ಇರ್ಬೋದು, ಇವ್ರುಗಳಿರ್ಬೋದು ಹೊರತು ಈ ಮಣಿಂದರ್ ಸಿಂಗು ಮತ್ತು ಜೈದೀಪ್ ಸಿಂಗು, ಈ ಮಣಿಂದರ್ ಸಿಂಗು ಜೈದೀಪ್ ಸಿಂಗ್ ಅವರು ಈ ಎಲ್ಲ ರಾಬರ್ಟ್ ವಾದ್ರಾದವ್ರಿಗೆ ಸಂಬಂಧಪಟ್ಟಾಗೆ ಯಾವ್ಯಾವ ಪ್ರಕರಣಗಳು ದಾಖಲಾಗಿದೆ, ಆ ಪ್ರಕರಣಗಳು ದಾಖಲಾಗಿರೋ ಅಷ್ಟು ಹಗರಣಗಳಲ್ಲಿ ಪಾಲ್ದಾರಾಗಿರುವಂಥದ್ದು ನೀವು ಬೇಕಂದರೆ ನಿಮ್ಮ ನಿಮ್ಮ ನೆಟ್ಟಲ್ಲೇ ತೆಗೆದು ನೋಡ್ಬೋದು ಸ್ನೇಹಿತರೆ. ಈಗ ಅದು DLF ಇರ್ಬೋದು, Messrs Sigma projects private limited ಇರ್ಬೋದು, ಭಾರತೀಯ ಸಿಟಿ ಡೆವಲಪರ್ಸ್ ಇರ್ಬೋದು, ನಿಕು ಹೋಮ್ಸ್ನವ್ರು ಇರ್ಬೋದು, ಅಥವಾ ಮೆಸರ್ಸ್ ಜಿಗ್ಮಾ ಲ್ಯಾಂಡ್ ಡೆವಲಪರ್ಸ್ ಇರ್ಬೋದು, ಈ ಎಲ್ಲ ಸಂಸ್ಥೆಗಳಲ್ಲಿ ಪಾಲ್ದಾರಾಗಿರ್ತಕ್ಕಂಥದ್ದು. ಇಲ್ಲಿ ನಿಮಗೆ ಇನ್ನೊಂದು ಗಮನಿಸಬೇಕಾಗಿರುವಂಥದ್ದು, ಈ ಭಾರತೀಯ ಸಿಟಿ ಟೌನ್ಶಿಪ್ ಪ್ರಾಜೆಕ್ಟಲ್ಲಿ 10,600 ಈಕ್ವಿಟಿ ಶೇರ್ಸ್ ಇದೆ ಸ್ನೇಹಿತರೆ. 10,600 ನಿಮಗೆ ಕೊಟ್ಟಿರ್ತಕ್ಕಂಥ ಇದು ಇಂಡೆಕ್ಸ್ ನಂಬರ್ 29 ನೋಡಿದಾಗ ರಿವೈಸ್ ಡೀಡ್ ಆಫ್ ಪಾರ್ಟ್ನರ್ಶಿಪ್ ಅಂತ ಏನು ಕೊಟ್ಟಿದ್ದೀವಿ, ಅದರಲ್ಲಿ ನೀವು ನೋಡಿ 6 ಜನಕ್ಕೆ ನೆಪ ಮಾತ್ರಕ್ಕೆ 100-100 ಶೇರ್ಗಳನ್ನು ಕೊಡ್ತಾರೆ. ಇನ್ನು 10,000 ಶೇರ್ಗಳನ್ನು ಮೆಸರ್ಸ್ ಜಿಗ್ಮಾ ಲ್ಯಾಂಡ್ ಡೆವಲಪರ್ ಸಂಸ್ಥೆಗೆ ಉಳಿಸ್ಕೊಳ್ತಾರೆ ಅಂತಂದರೆ ಇದರಲ್ಲಿ ಯಾರು ಅತಿ ಹೆಚ್ಚು ಪಾಲು, 99% ಪಾಲು ಯಾರು ಉಳಿಸ್ಕೊಂಡಿದ್ದಾರೆ ಅನ್ನೋದು ನಿಮಗೆ ಸ್ಪಷ್ಟವಾಗಿ ಅರಿವಾಗ್ತದೆ ಸ್ನೇಹಿತರೆ. ಅದೇ ರೀತಿ ಇವತ್ತು ಮೆಸರ್ಸ್ ಜಿಗ್ಮಾ ಅವ್ರದ್ದು ಇನ್ನು ಮುಂದಿನ ದಿನಗಳಲ್ಲಿ ಮಾಗಡಿ ರಸ್ತೆಯಲ್ಲಿ ಸುಮಾರು 450 ಎಕರೆಯಷ್ಟು ಜಾಗವನ್ನು ಅವರೀಗಾಗಲೇ ತಗೊಂಡಿದ್ದಾರೆ. ಅದರಲ್ಲಿ ಎಷ್ಟು ಸರ್ಕಾರಿ ಸ್ವತ್ತಿದೆ ಅನ್ನೋದನ್ನು, ಮತ್ತು ಬನ್ನೇರುಘಟ್ಟ ರಸ್ತೆಯ ಬೇಗೂರು ಗ್ರಾಮದ ಬಳಿ ಈಗಾಗಲೇ DLF ಅವರು ಕಟ್ತಾ ಇರ್ತಕ್ಕಂಥ ಒಂದು ದೊಡ್ಡ ಒಂದು ವಸತಿ ಸಮುಚ್ಚಯದ ಸಂಕೀರ್ಣಗಳ ಒಂದು ಪ್ರಾಜೆಕ್ಟ್ ಏನಿದೆ, ಅಲ್ಲಿ ಕೂಡ ಸುಮಾರು ಒಂದು 76 ಎಕರೆಯಷ್ಟು ಜಾಗ ಬೇನಾಮಿಯಾಗಿ ಮತ್ತು ಕಾನೂನು ಬಾಹಿರವಾಗಿ ಆಗಿರುವಂಥದ್ದು. ಸುಮಾರು 1,000 ಎಕರೆಗಳಿಗಿಂತಲೂ ಹೆಚ್ಚು ಜಾಗಗಳನ್ನು ಬೆಂಗಳೂರು ಮಹಾನಗರದ 4 ಭಾಗಗಳಲ್ಲಿ, ಮಹದೇವಪುರ ಇರ್ಬೋದು, ಬನ್ನೇರುಘಟ್ಟ ರೋಡ್ ಇರ್ಬೋದು, ನಾಗವಾರ ರಿಂಗ್ ರೋಡ್ ಇರ್ಬೋದು, ಅಥವಾ ಮಾಗಡಿ ರೋಡ್ ತಾವರೆಕೆರೆ ಹೋಬಳಿಲಿ ಇರ್ಬೋದು, ತೊಗೊಂಡಿರುವಂಥದ್ದು. ಇದರಲ್ಲಿ ಎಷ್ಟು ಅಕ್ರಮ ನಡೆದಿದೆ ಅನ್ನೋದು ನಮಗೆ ಕಲ್ಪನೆ ಕೂಡ ನಿಲುಕಲಿಕ್ಕೆ ಸಾಧ್ಯ ಇಲ್ಲ.
ಇವಾಗ ಮತ್ತಷ್ಟು ಡೀಟೇಲ್ಸ್ ಕೊಡ್ಲಿಕ್ಕೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಿದ್ದಾರೆ ನಮ್ಮ ಪ್ರತಿನಿಧಿ ಪ್ರಸನ್ನ. ಪ್ರಸನ್ನ, ಗಂಭೀರವಾದ ಆರೋಪವನ್ನ NR Ramesh ಮಾಡ್ತಾ ಇರೋದು, ರಾಬರ್ಟ್ ವಾದ್ರಾ ಅಕ್ರಮ ಪಾಲುದಾರಿಕೆ ಹೊಂದಿರುವ ಸಂಸ್ಥೆ ಬೆಂಗಳೂರಿನಲ್ಲಿ ಭೂ ಕಬಳಿಕೆ ಮಾಡಿದೆ ಅಂತ ಹೇಳಿ, ಏನ್ ಡೀಟೇಲ್ಸ್ ಇದೆ ಈ ಬಗ್ಗೆ? ಪ್ರಸನ್ನ, ನನ್ನ ಧ್ವನಿ ಕೇಳಿಸ್ತಾ ಇದ್ರೆ ರಾಬರ್ಟ್ ವಾದ್ರಾ ಅಕ್ರಮ ಪಾಲುದಾರಿಕೆ ಹೊಂದಿರುವ ಕಂಪನಿಯಿಂದ ಬೆಂಗಳೂರಿನಲ್ಲಿ ಭೂ ಕಬಳಿಕೆ ಆಗಿದೆ ಅನ್ನೋ ಆರೋಪವನ್ನ NR Ramesh ಮಾಡಿರೋದು, ಏನ್ ಡೀಟೇಲ್ಸ್ ಇದೆ ಈ ಬಗ್ಗೆ?
ಅಕ್ರಮ ಪಾಲುದಾರಿಕೆಯನ್ನು ಹೊಂದಿರುವಂತಹ DLF ಸಂಸ್ಥೆ ಏನಿದೆ ಇದ್ರ ಬಗ್ಗೆ ಈಗಾಗಲೇ ಸಾಕಷ್ಟು ತನಿಖೆಗಳು ನಡೆದಿದ್ದಾವೆ. ಆ ಒಂದು DLF ಸಂಸ್ಥೆಯ ಜೊತೆಗೆ ಹಲವು ಷೇರುಗಳನ್ನ ಹೊಂದಿರುವಂತಹ ಭಾರತೀಯ ಸಿಟಿ ಮತ್ತು ಜಿಗ್ಮಾ ಲ್ಯಾಂಡ್ ಅನ್ನುವಂತಹ ಎರಡು ಸಂಸ್ಥೆಗಳಿದ್ದಾವೆ. ಆ ಎರಡೂ ಸಂಸ್ಥೆಗಳಲ್ಲೂ ಕೂಡ ರಾಬರ್ಟ್ ವಾದ್ರಾ ಅಕ್ರಮವಾದಂತಹ ಬೇನಾಮಿ ಪಾಲುದಾರಿಕೆಯನ್ನು ಹೊಂದಿದ್ದಾರೆ. ಆ ಎರಡೂ ಸಂಸ್ಥೆಗಳು ಬೆಂಗಳೂರಿನಲ್ಲಿ ಈಗಾಗಲೇ ಭಾರತೀಯ ಸಿಟಿ ಅನ್ನುವಂತಹ ಟೌನ್ಶಿಪ್ ಅನ್ನು ನಿರ್ಮಾಣ ಮಾಡ್ತಾ ಇದ್ದಾವೆ. ಈ ಭಾರತೀಯ ಟೌನ್ಶಿಪ್ ನಿರ್ಮಾಣ ಹಂತದಲ್ಲಿ ಸಾಕಷ್ಟು ಅಕ್ರಮವಾಗಿ ಸರ್ಕಾರಿ ಭೂಮಿಯನ್ನ ಕಬಳಿಸಿರುವಂತಹ ಆರೋಪವನ್ನ, ಈ ಒಂದು ಗಂಭೀರವಾದಂತಹ ಆರೋಪವನ್ನ ಬಿಜೆಪಿ ವಕ್ತಾರಂತಹ NR Ramesh ಮಾಡಿರುವಂಥದ್ದು. ಹೀಗಾಗಿ DLF ಸಂಸ್ಥೆಯಲ್ಲಿ ಏನು ಹಗರಣ ನಡೆದಿತ್ತು, ಈ ಹಗರಣದ ತನಿಖೆ ನಡೆಸ್ತಾ ಇರುವಂತಹ ಸಂದರ್ಭದಲ್ಲೇ ಜಸ್ಟಿಸ್ ಧಿಂಗ್ರಾ ಅವರು ಈ ಒಂದು ರಾಬರ್ಟ್ ವಾದ್ರಾ ಅವರು ಜಿಗ್ಮಾ ಅನ್ನುವಂತಹ ಕಂಪನಿಯಲ್ಲಿ ಆ ಒಂದು ಬೇನಾಮಿ ಪಾಲ್ದಾರಿಕೆಯನ್ನು ಹೊಂದಿದ್ದಾರೆ ಅನ್ನುವಂತಹ ದಾಖಲೆಗಳನ್ನ ಸಲ್ಲಿಸ್ತಾ ಇದ್ರು. ಈ ಒಂದು ದಾಖಲೆಗಳನ್ನ ಪರಿಶೀಲನೆ ಮಾಡ್ತಾ ಇದ್ದಂತಹ ಸಂದರ್ಭದಲ್ಲಿ ಜಿಗ್ಮಾ ಅನ್ನುವಂತಹ ಸಂಸ್ಥೆ ಏನು ಡೆವಲಪರ್ ಸಂಸ್ಥೆ, ಅದು ಬೆಂಗಳೂರಿನಲ್ಲಿಯೂ ಕೂಡ ಈ ರೀತಿಯ ಕಟ್ಟಡಗಳನ್ನ ನಿರ್ಮಾಣ ಮಾಡ್ತಾ ಇರುವಂಥದ್ದು, ಜೊತೆಗೆ ಟೌನ್ಶಿಪ್ ಅನ್ನ ನಿರ್ಮಾಣ ಮಾಡ್ತಾ ಇರುವಂಥದ್ದು. ನಾಗವಾರ ತಣಿಸಂದ್ರ ಮುಖ್ಯ ರಸ್ತೆಯಲ್ಲಿ ಈ ಭಾರತೀಯ ಸಿಟಿ ಟೌನ್ಶಿಪ್ ನಿರ್ಮಾಣ ಹಂತದಲ್ಲಿ ನಡೀತಾ ಇರುವಂಥದ್ದು. ಈ ಒಂದು ನಿರ್ಮಾಣ ಹಂತದಲ್ಲಿ ಸರ್ಕಾರಿ ಭೂಮಿಯನ್ನು ಕೂಡ ಕಬಳಿಸಲಾಗಿದೆ. ಈ ಒಂದು ರಾಜಕಾಲುವೆ ಇರ್ಬೋದು, ಪಿಳ್ಳಗಾಲುವೆ ಇರ್ಬೋದು, ಇದರ ಜೊತೆಗೆ ಎ ಮತ್ತು ಬಿ ಖರಾಬನ್ನು ಹೊಂದಿರುವಂತಹ ಸರ್ಕಾರಿ ಜಮೀನನ್ನು ಕೂಡ ಕಬಳಿಸಲಾಗಿದೆ ಅಂತ NR Ramesh ಆರೋಪವನ್ನು ಮಾಡಿದ್ದಾರೆ. ಎ ಮತ್ತು ಬಿ ಖರಾಬ್ ಸರ್ಕಾರಿ ಜಮೀನನ್ನ ಇರುವಂತಹ ಜಾಗವನ್ನ ಯಾವುದೇ ಕಾರಣಕ್ಕೂ ಅಭಿವೃದ್ಧಿ ಪಡಿಸೋ ಹಾಗಿಲ್ಲ. ಹೀಗಿದ್ದು ಕೂಡ ಸುಮಾರು 130 ಎಕರೆಯಷ್ಟು ವಿಸ್ತೀರ್ಣದ ಸರ್ಕಾರಿ ಜಮೀನಿಗೆ ಈಗಾಗಲೇ ಒಂದು ಕಾಂಪೌಂಡನ್ನು ಹಾಕಿರುವಂತಹ ಭಾರತೀಯ ಸಿಟಿ ಡೆವಲಪರ್ಸ್ ಆ ಒಂದು 30 ಎಕರೆಯಷ್ಟು ಸರ್ಕಾರಿ ಜಮೀನನ್ನು ಕೂಡ ತನ್ನ ಸುಪರ್ದಿಯಲ್ಲಿ ತೆಗೆದುಕೊಂಡಿದೆ. ಅಲ್ಲಿ ನಿರ್ಮಾಣ ಆಗಬೇಕಾಗಿದ್ದಂತಹ ಕಟ್ಟಡಗಳನ್ನ ನಿರ್ಮಾಣ ಮಾಡಲಾಗ್ತಾ ಇದೆ. ಜೊತೆಗೆ ಆ ಒಂದು ಯಾವುದೇ ರೀತಿಯ ಅಭಿವೃದ್ಧಿ ಪಡಿಸಬಾರದು ಎನ್ನುವಂತಹ ಷರತ್ತಿಗೆ ಒಳಪಟ್ಟು ಖಾತೆಯನ್ನು ಮಾಡಿಕೊಟ್ಟಿದ್ರು ಕೂಡ ಎ ಖಾತಾ ಮತ್ತು ಬಿ ಖಾತೆಯನ್ನು ಪಡೆದುಕೊಳ್ಳಲಾಗಿದೆ. ಜೊತೆಗೆ BBMPಗೆ ಈ ಕಟ್ಟಡಗಳ ನಿರ್ಮಾಣ ಹಂತದಲ್ಲಿ ಸುಮಾರು 19 ಕೋಟಿಯಷ್ಟು ಸುಧಾರಣಾ ಶುಲ್ಕವನ್ನು BBMPಗೆ ಭಾರತೀಯ ಸಿಟಿ ಟೌನ್ಶಿಪ್ ನಿರ್ಮಾಣದ ಮಾಲೀಕರು ಪಾವತಿಯನ್ನು ಮಾಡಬೇಕಾಗಿತ್ತು. ಆದರೆ 4 ವರ್ಷಗಳು ಕಳೆದರೂ ಕೂಡ 19 ಕೋಟಿಯಷ್ಟು ಸುಧಾರಣಾ ಶುಲ್ಕವನ್ನು ಇದುವರೆಗೂ ಕೂಡ ಪಾವತಿ ಮಾಡಿಲ್ಲ. ಹೀಗಿದ್ದು ಕೂಡ ಸುಧಾರಣಾ ಶುಲ್ಕ ಪಾವತಿ ಮಾಡದೇ ಇದ್ದಂಥ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಖಾತೆಯನ್ನು ಮಾಡಿಕೊಡೋ ಹಾಗಿಲ್ಲ. ಆದರೆ BBMP ಅಧಿಕಾರಿಗಳು ಈ ಭಾರತೀಯ ಸಿಟಿ ಡೆವಲಪರ್ಸ್ ಜೊತೆಗೆ ಶಾಮೀಲಾಗಿ ಎ ಖಾತವನ್ನು ಮಾಡಿಕೊಟ್ಟು ಬಿಟ್ಟಿದ್ದಾರೆ. ಜೊತೆಗೆ 3 ಬಾರಿ ಈ ಒಂದು 19 ಕೋಟಿ ಸುಧಾರಣಾ ಶುಲ್ಕವನ್ನು ಪಾವತಿ ಮಾಡಿ ಅಂತ ಭಾರತೀಯ ಸಿಟಿ ಮಾಲೀಕರಿಗೆ ನೋಟಿಸನ್ನು ನೀಡಿದ್ರು ಕೂಡ ಯಾವುದೇ ರೀತಿಯ ಹಣವನ್ನು ಸುಧಾರಣಾ ಶುಲ್ಕವನ್ನು BBMPಗೆ ಪಾವತಿ ಮಾಡಿರೋದಿಲ್ಲ. ಈ ಎಲ್ಲ ಅಕ್ರಮಗಳಲ್ಲಿ ನೇರವಾಗಿ ರಾಬರ್ಟ್ ವಾದ್ರಾ ಅವರ ಅಕ್ರಮ ಬೇನಾಮಿ ಪಾಲುದಾರಿಕೆಯನ್ನು ಹೊಂದಿರುವಂತಹ ಜಿಗ್ಮಾ ಕಂಪನಿಯು ಕೂಡ ಶಾಮೀಲಾಗಿದೆ. ಹೀಗಾಗಿ ಜಿಗ್ಮಾ ಕಂಪನಿ ಮೊದಲು ಜಿಗ್ಮಾ ಅನ್ನುವಂಥ ಹೆಸರಿನಲ್ಲಿ ಭಾರತೀಯ ಟೌನ್ಶಿಪ್ ಅನ್ನು ನಿರ್ಮಾಣ ಮಾಡ್ತಾ ಇತ್ತು. ಆದರೆ ಕೆಲವು ಬಾರಿ BBMPಯಿಂದ ನೋಟಿಸ್ ಹೋದಂತಹ ನಂತರದಲ್ಲಿ ಅದನ್ನು ಭಾರತೀಯ ಸಿಟಿ ಅಂತ ಕನ್ವರ್ಟ್ ಮಾಡಲಾಗಿದೆ. ಹೀಗಾಗಿ ಎ ಮತ್ತು ಬಿ ಖರಾಬ್ ಇರುವಂತಹ ಸರ್ಕಾರಿ ಜಮೀನನ್ನು ಸುಮಾರು 30 ಎಕರೆಗೂ ಹೆಚ್ಚು ವಿಸ್ತೀರ್ಣದ ಜಮೀನನ್ನು ಈಗಾಗಲೇ ಅಭಿವೃದ್ಧಿ ಪಡಿಸದೇ ಇರುವಂತಹ ಸಂದರ್ಭದಲ್ಲೂ ಕೂಡ ಅದನ್ನು ತಮ್ಮ ಸುಪರ್ದಿಗೆ ತೆಗೆದುಕೊಂಡು ಅದರಲ್ಲೂ ಕೂಡ ಕಟ್ಟಡವನ್ನು ಕಾಮಗಾರಿಯನ್ನು ಮಾಡಲಾಗ್ತಾ ಇದೆ. ಇದರ ಜೊತೆಗೆ ಸುಮಾರು 25ರಿಂದ 30 ಕೋಟಿಯಷ್ಟು ಬೆಲೆ ಬಾಳುವಂತಹ ರಾಜಕಾಲುವೆಯನ್ನು ಒತ್ತುವರಿ ಮಾಡಲಾಗಿದೆ. ಸುಮಾರು 50 ಕೋಟಿ ಮೌಲ್ಯದಷ್ಟು ಬೆಲೆ ಬಾಳುವಂತಹ ಪಿಳ್ಳಗಾಲುವೆಯನ್ನು ಒತ್ತುವರಿ ಮಾಡಲಾಗಿದೆ. ಸರ್ಕಾರಿ ಸ್ಮಶಾನವನ್ನು ಕೂಡ ಈ ಒಂದು ಸಂದರ್ಭದಲ್ಲಿ ಒತ್ತುವರಿಯನ್ನು ಮಾಡಿಕೊಳ್ಳಲಾಗಿದೆ. ಈ ಭಾರತೀಯ ಸಿಟಿ ಟೌನ್ಶಿಪ್ ಅನ್ನು ನಿರ್ಮಾಣ ಮಾಡುವಂತಹ ಸಂದರ್ಭದಲ್ಲಿ ಪೆರಿಫೆರಲ್ ರಿಂಗ್ ರೋಡ್ ಅನ್ನ ನಿರ್ಮಾಣ ಮಾಡುವಂಥದ್ದಕ್ಕೂ ಕೂಡ ಸರ್ಕಾರದ ಮೇಲೆ ಭಾರತೀಯ ಟೌನ್ಶಿಪ್ ಮಾಲೀಕರು ಒತ್ತಡವನ್ನು ಹೇರ್ತಾರೆ. ಆ ಮೂಲಕ ನೇರವಾಗಿ ಸೋನಿಯಾ ಗಾಂಧಿ ಅವರು ಮತ್ತು ಅವರ ಅಳಿಯ ರಾಬರ್ಟ್ ವಾದ್ರಾ ಅವರ ಮೂಲಕವೇ ಈ ಒಂದು ಪೆರಿಫೆರಲ್ ರಿಂಗ್ ರೋಡ್ ಅನ್ನ ನಿರ್ಮಾಣ ಮಾಡಬೇಕು ಎನ್ನುವಂತಹ ಒತ್ತಡವನ್ನು ಹೇರ್ತಾರೆ. ಆ ಮೂಲಕ ಅನಗತ್ಯವಾಗಿದ್ರೂ ಕೂಡ ಪೆರಿಫೆರಲ್ ರಿಂಗ್ ರೋಡ್ ಅನ್ನ ನಿರ್ಮಾಣ ಮಾಡೋದಕ್ಕೆ, ಆ ಮೂಲಕ ಅಲ್ಲಿ ಪೆರಿಫೆರಲ್ ರಿಂಗ್ ರೋಡ್ ಬಂದ್ರೆ ಭಾರತೀಯ ಸಿಟಿ ಟೌನ್ಶಿಪ್ಗೆ ಮೌಲ್ಯ ಹೆಚ್ಚಾಗುತ್ತೆ ಎನ್ನುವಂತಹ ದುರುದ್ದೇಶ ಅಲ್ಲಿ ಅಡಗಿದೆ. ಈ ಮೂಲಕ ಜಿಲ್ಲಾಡಳಿತ ಒಂದು ಸರ್ವೆ ಕಾರ್ಯವನ್ನು ಮಾಡಬೇಕು. ಆ ಮೂಲಕ ಒತ್ತುವರಿಯಾಗಿರುವಂತಹ 30 ಎಕರೆಗೂ ಹೆಚ್ಚು ಅಂದ್ರೆ ಸುಮಾರು 250 ಕೋಟಿಗೂ ಹೆಚ್ಚು ಮೌಲ್ಯದ ಸರ್ಕಾರಿ ಜಮೀನನ್ನ ಪಿಳ್ಳಗಾಲುವೆ ಇರ್ಬೋದು, ರಾಜಗಾಲುವೆ ಇರ್ಬೋದು, ಎ ಮತ್ತು ಬಿ ಖರಾಬ್ ಲ್ಯಾಂಡ್ ಇರ್ಬೋದು, ಅವೆಲ್ಲವನ್ನೂ ಕೂಡ ತಮ್ಮ ವಶಕ್ಕೆ ಪಡೆಯಬೇಕು ಎನ್ನುವಂತಹ ಆಗ್ರಹವನ್ನು NR Ramesh ಮಾಡಿರುವಂಥದ್ದು. ಸ್ಮಿತಾ.
ಧನ್ಯವಾದ ಪ್ರಸನ್ನ.